ಲೋಕಸಭಾ ಕ್ಷೇತ್ರ ಗೆಲ್ತೇವೆ. ಶ್ರೀರಾಮುಲು ಅವರು ಬಹಳ ದೊಡ್ಡ ಅಂತರದಲ್ಲಿ, ಸುಮಾರು 1.5-2 ಲಕ್ಷ ಅಂತರದಲ್ಲಿ ಇಲ್ಲಿಂದ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನನಗೂ ಇದೆ, ನಿಮಗೂ ಇದೆ. ಬಹಳ ಹೊತ್ತು ಮಾತನಾಡಲ್ಲ, ನನಗೆ 82 ವರ್ಷ. ದೇವ್ರ ಕೈಕಾಲು ಕಟ್ಟಿ ಇದ್ರೆ ಇನ್ನೊಂದು ಲೋಕಸಭಾ ಚುನಾವಣೆ ಮಾಡಿ ವಿಧಾನಸಭೆಯಲ್ಲಿ ಬಿಜೆಪಿಗೆ ಬಹುಮತವನ್ನು ತಂದು ಹಿಂದಾದ ತಪ್ಪನ್ನು ಸರಿಪಡಿಸ್ಕೊಂಡು ಮುಂದೆ ಹೋಗ್ತೇವೆ ಅನ್ನೋ ಭರವಸೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ ಬಂಧುಗಳೇ. ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಬಂದ ಮೇಲೆ ಒಂದು ರೀತಿ ಆನೆಯ ಬಲ ಬಂದಂತಾಗಿದೆ. ಎಲ್ಲ ಕಡೆ ಅವರು ಸಹ ಓಡಾಡ್ತಾ ಇದ್ದಾರೆ. ಎಲ್ಲರ ಸಹಕಾರದಿಂದ ನಾವು 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಬಳ್ಳಾರಿ ಜಿಲ್ಲೆಯಿಂದ ಬಹಳ ಜನಪ್ರಿಯ ವ್ಯಕ್ತಿ, ಹೋರಾಟ ಮಾಡಿದಂಥ ವ್ಯಕ್ತಿ, ಶ್ರೀಸಾಮಾನ್ಯನ ಜನರ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿ, ದೀನ ದಲಿತ ಬಡವರ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿ ಶ್ರೀರಾಮುಲು ಅವರು ನಿಮ್ಮ ಆಶೀರ್ವಾದದಿಂದ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನಾನು ನಿಮ್ಮ ಇಷ್ಟೇ ವಿನಂತಿ ಮಾಡುವಂಥದ್ದು ಬಂಧುಗಳೇ, ಇವತ್ತಿಂದ ಚುನಾವಣೆ ಮುಗಿಯೋವರೆಗೆ ಯಾವ ನರೇಂದ್ರ ಮೋದಿಜಿಯವರು ವರ್ಷದ 365 ದಿವಸ ಕಳೆದ 10 ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಳ್ದೇನೆ ಅವರು ತಾಯಿಯವರು ತೀರ್ಕೊಂಡಾಗ ಶವ ಸಂಸ್ಕಾರ ಮಾಡಿ ವಾಪಸ್ ಬಂದು ಮತ್ತೆ ದೇಶದಲ್ಲಿ ಪ್ರವಾಸ ಮಾಡುವಂತ ಅಂತ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಹೊಂದಾಣಿಕೆ ಮಾಡಿರೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಮೊನ್ನೆ ತಾನೇ ಮೈಸೂರಿನಲ್ಲಿ ಮಾನ್ಯ ದೇವೇಗೌಡರು ನಮ್ಮ ಪ್ರಧಾನಿ ಜೊತೆಗೆ ಒಟ್ಟಾಗಿ ಇದ್ದದ್ದು. ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇವೇಗೌಡರು ಯಾವ ರೀತಿ ಪರಸ್ಪರ ಒಳ್ಳೆಯ ಸಂಬಂಧ ಇದೆ ಅಂತ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಹೀಗಾಗಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯನ್ನು ಮಾಡಿಕೊಂಡಿರುವಂಥದ್ದು ಕೇವಲ ಇದು ತಾತ್ಕಾಲಿಕವಲ್ಲ. ಬರುವಂಥ ದಿವಸಗಳಲ್ಲಿ ಹಾಲು ಜೇನಿನಂತೆ ನಾವು ಒಟ್ಟಾಗಿರ್ತೇವೆ, ಒಂದಾಗಿರ್ತೇವೆ. ಪಕ್ಷವನ್ನು ಬಲಪಡಿಸಿ ಮತ್ತೊಮ್ಮೆ Narendra Modi ಅವರು ಈ ದೇಶದ ಪ್ರಧಾನಿ ಆಗಬೇಕು. ಇದು ನನ್ನ ಮಾತಲ್ಲ, ವಿಶ್ವದ ಯಾವುದೇ ಹಿರಿಯ ವ್ಯಕ್ತಿಗಳನ್ನ ಕೇಳಿ, ಎಲ್ಲರೂ ಹೇಳೋದು ಒಂದೇ ಮಾತು, ಮೋದಿ, ಮೋದಿ, ಮೋದಿ. ಈ ರೀತಿ ಇಡೀ ವಿಶ್ವವೇ ಮೆಚ್ಚಿರುವಂತ ಪ್ರಧಾನಿ ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವ ನಮ್ಮ ದೇಶಕ್ಕೆ ಸಿಕ್ಕಿರುವಂತದ್ದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ ಬಂಧುಗಳೇ. ನಮ್ಮ ಕಾಂಗ್ರೆಸ್ನವರು ಯಾವುದೋ ಹಣದ ಬಲದಿಂದ, ಹೆಂಡದ ಬಲದಿಂದ, ತೋಳು ಬಲದಿಂದ, ಅಧಿಕಾರ ಬಲದಿಂದ ಜಾತಿಯ ವಿಷಬೀಜ ಬಿತ್ತಿ ಅಧಿಕಾರದಲ್ಲಿ ಬರ್ತೇವೆ ಅನ್ನೋ ಭ್ರಮೆನಲ್ಲಿ ಇದ್ರೆ ಅದು ತಿರುಕನ ಕನಸು ಅಂತ ನಾನು ಹೇಳಕ್ಕೆ ಇಚ್ಛೆ.